Vijay Karnataka International ವೀಕ್ಷಕರಿಗೆ ಸ್ವಾಗತ. ನಾನು ಶಿವಮೂರ್ತಿ ಸೊರಬ. ಏಷ್ಯಾ ಖಂಡದಲ್ಲಿ ಮತ್ತೊಂದು ಗಡಿ ವಿವಾದವು ಭುಗಿಲೆದ್ದಿದೆ. ಅಕ್ಕಪಕ್ಕದ ದೇಶಗಳಾದ ಥಾಯ್ಲೆಂಡ್ ಮತ್ತು ಕಾಂಬೋಡಿಯಾ ಈಗ ಬಡಿದಾಟಕ್ಕೆ ಇಳಿದಿವೆ. ಒಬ್ಬರಿಗೊಬ್ಬರು ರಾಕೆಟ್ಗಳು, ಬಾಂಬ್ಗಳು, ಆರ್ಟಿಲರ್ಗಳಿಂದ ದಾಳಿ ಮಾಡಿಕೊಟ್ಟಿವೆ. ನಾಗರಿಕರು, ರಸ್ತೆ, ಕಟ್ಟಡಗಳಿಗೆ ಹಾನಿಯಾಗಿದೆ. ಈ ಸಂಘರ್ಷದಲ್ಲಿ ಯೋಧರು ಸೇರಿದಂತೆ ಹಲವು ಮಂದಿ ಸಾವಿಗೀಡಾಗಿದ್ದಾರೆ. ಯಾಕೆ ಈ ಕಾದಾಟ ನಡೀತಾ ಇದೆ? ಈ ಎರಡು ದೇಶಗಳ ನಡುವೆ ಬೆಂಕಿ ಹೊತ್ತಲು ಏನ್ ಕಾರಣ? ಸಂಘರ್ಷದ ಹಿಂದಿನ ಕಾರಣವೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ಹಿಂದೂ ದೇವಾಲಯಕ್ಕೆ ಸಂಘರ್ಷ, ಕಾಂಬೋಡಿಯಾ-ಥಾಯ್ಲೆಂಡ್ ಸಮರ.
ಥಾಯ್ಲೆಂಡ್ ಮತ್ತು ಕಾಂಬೋಡಿಯಾ ನಡುವಿನ ಸಂಘರ್ಷ ಹಲವು ವರ್ಷಗಳಷ್ಟು ಹಳೆಯದು. ಆದ್ರೆ ಇತ್ತೀಚೆಗೆ ಮತ್ತೆ ಗಡಿ ಸಂಘರ್ಷವು ಭುಗಿಲೆದ್ದಿದೆ. ಈ ಸಂಘರ್ಷದ ಕೇಂದ್ರ ಬಿಂದು ಆಗಿರುವುದು ಪ್ರಾಚೀನ ಹಿಂದೂ ದೇವಾಲಯಗಳು. ಥಾಯ್ಲೆಂಡ್ ಮತ್ತು ಕಾಂಬೋಡಿಯಾ ನಡುವಿನ ಈ ಗಡಿ ವಿವಾದಕ್ಕೆ ಸುದೀರ್ಘ ಇತಿಹಾಸವಿದೆ. ಈ ವಿವಾದದ ಮೂಲ ಬೇರುಗಳು ಫ್ರೆಂಚ್ ವಸಾಹತುಶಾಹಿ ಯುಗದಷ್ಟು ಹಿಂದಕ್ಕೆ ಹೋಗುತ್ತೆ. 9ರಿಂದ 12ನೇ ಶತಮಾನದ ನಡುವೆ ಖಮೇರ್ ಸಾಮ್ರಾಜ್ಯದ ಆಡಳಿತದಲ್ಲಿ ಹಿಂದೂ ದೇವಾಲಯಗಳನ್ನ ನಿರ್ಮಿಸಲಾಗಿತ್ತು. ವಿಶೇಷವಾಗಿ ಪ್ರೇ ವಿಹಾರ್ ಮತ್ತು ಪ್ರಸತ್ ತಾ ಮುವೆನ್ ತೋಮ್ ದೇವಾಲಯಗಳು ಎರಡು ದೇಶಗಳ ನಡುವಿನ ವಿವಾದಿತ ಪ್ರದೇಶವಾಗಿ ಮಾರ್ಪಟ್ಟಿವೆ. ಈ ದೇವಾಲಯಗಳು ಡಾಂಕ್ರೆಕ್ ಪರ್ವತ ಶ್ರೇಣಿಯ ದಟ್ಟ ಕಾಡುಗಳ ನಡುವೆ ಇವೆ. ಇದು ಎರಡು ದೇಶಗಳ ನಡುವೆ ನೈಸರ್ಗಿಕ ಗಡಿಯಾಗಿಯೂ ಗುರುತಿಸಲಾಗ್ತಾ ಇದೆ. 1907ರ ಫ್ರೆಂಚ್ ವಸಾಹತುಶಾಹಿ ನಕ್ಷೆಯು ಈ ದೇವಾಲಯಗಳನ್ನ ಕಾಂಬೋಡಿಯಾದ ಭಾಗವೆಂದು ಗುರುತಿಸಿತ್ತು. ಆದ್ರೆ ಥಾಯ್ಲೆಂಡ್ ಈ ನಕ್ಷೆಯನ್ನ ಒಪ್ಪುವುದಿಲ್ಲ. ನೈಸರ್ಗಿಕ ಜಲಾನಯನ ಪ್ರದೇಶದ ಗಡಿಗಳನ್ನ ಈ ನಕ್ಷೆ ಕಡೆಗಣಿಸಿದೆ ಅನ್ನೋದು ಥಾಯ್ಲೆಂಡ್ನ ವಾದ. ಹೀಗಾಗಿ ಇತಿಹಾಸ, ವಸಾಹತುಶಾಹಿ ನಕ್ಷೆಗಳು ಮತ್ತು ಒಪ್ಪಂದಗಳು ಎಲ್ಲದರ ವ್ಯಾಖ್ಯಾನಗಳು ಬೇರೆ ಬೇರೆ. ಎರಡು ದೇಶಗಳು ಈ ದೇವಾಲಯಗಳು ಮತ್ತು ಸುತ್ತಮುತ್ತಲಿನ ಭೂಮಿಯ ತಮ್ಮದು ಅಂತ ಹಕ್ಕು ಸ್ಥಾಪಿಸೋಕೆ ಹೊರಟಿವೆ. ಅದರಿಂದಾಗಿಯೇ ಸಂಘರ್ಷ ತೀವ್ರಗೊಂಡಿದೆ.
ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ, 900 ವರ್ಷ ಹಳೆಯ ದೇವಾಲಯಗಳು.
11ನೇ ಶತಮಾನದ ಖಮೇರ್ ಹಿಂದೂ ದೇವಾಲಯ ಪ್ರೇ ವಿಹಾರ್ ಸುಮಾರು 900 ವರ್ಷಗಳಷ್ಟು ಪ್ರಾಚೀನವಾದ ಶಿಲ್ಪಕಲೆಯನ್ನ ಒಳಗೊಂಡಿರುವ ಈ ದೇವಾಲಯವು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ದೇವಾಲಯವು ಗಡಿ ವಿವಾದದ ಕೇಂದ್ರ ಬಿಂದು. 1962ರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯವು ಈ ದೇವಾಲಯವು ಕಾಂಬೋಡಿಯಾಗೆ ಸೇರಿದ್ದು ಅಂತ ತೀರ್ಪು ಕೊಟ್ಟಿತ್ತು. ಆದ್ರೆ ಥಾಯ್ಲೆಂಡ್ ದೇವಾಲಯದ ಸುತ್ತಲಿನ 4.6 ಚದರ ಕಿಲೋಮೀಟರ್ ಭೂಮಿಯ ಮೇಲಿನ ತನ್ನ ಹಕ್ಕನ್ನ ಬಿಟ್ಟುಕೊಟ್ಟಿಲ್ಲ. 2013ರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯವು ಮತ್ತೆ ತನ್ನ ತೀರ್ಪನ್ನ ಪುನರುಚ್ಚರಿಸಿತು. ಆದ್ರೆ ಪಕ್ಕದ ಭೂಮಿಯ ಗಡಿಯನ್ನ ಗುರುತಿಸುವುದರ ಬಗ್ಗೆ ಸ್ಪಷ್ಟವಾಗಿ ನಿರ್ಧಾರವನ್ನ ತಿಳಿಸಿಲ್ಲ. ಇದು ಉದ್ವಿಗ್ನತೆಯನ್ನ ಹಾಗೆ ಉಳಿಸಲು ಒಂದು ಕಾರಣವಾಗಿದೆ. ಇನ್ನು ಎರಡನೇದಾಗಿ ತಾ ಮುವೆನ್ ತೋಮ್ ದೇವಾಲಯ ಸಂಕೀರ್ಣ. ಇದು ತಾ ಮುವೆನ್ ತೋಮ್, ತಾ ಮುವೆನ್ ಮತ್ತು ತಾ ಮುವೆನ್ ತೋಚ್ ಎಂಬ ಮೂರು ದೇವಾಲಯಗಳನ್ನ ಒಳಗೊಂಡಿದೆ. 11ನೇ ಶತಮಾನದಲ್ಲಿ ಶಿವನಿಗೆ ಸಮರ್ಪಿತವಾಗಿ ನಿರ್ಮಿಸಲಾದ ಈ ದೇವಾಲಯವು ಸುಮಾರು 800 ವರ್ಷಗಳಷ್ಟು ಹಳೆಯದಾಗಿದೆ. ಪ್ರೇ ವಿಹಾರ್ನಂತೆಯೇ ಇಲ್ಲಿನ ಸ್ಥಳವೂ ಕೂಡ ಗಡಿಯ ವಿವಾದಕ್ಕೆ ಒಳಗಾಗಿದೆ. ಈ ಪ್ರದೇಶದ ಗಡಿ ರೇಖೆಯನ್ನ ಇನ್ನೂ ಸ್ಪಷ್ಟವಾಗಿ ನಿರ್ಧರಿಸಲಾಗಿಲ್ಲ. ಈ ಕಾರಣದಿಂದಾಗಿಯೇ ಎರಡು ದೇಶಗಳು ಇದನ್ನ ತಮ್ಮ ಪ್ರದೇಶವೆಂದು ಹೇಳಿಕೊಳ್ಳುತ್ತಿವೆ. ದೇವಾಲಯದ ಬಳಿ ಎರಡು ಕಡೆಗಳಲ್ಲಿ ಸೇನಾ ತುಕಡಿಗಳು ಬೀಡು ಬಿಟ್ಟಿರುತ್ತವೆ. ಆಗಾಗ ಘರ್ಷಣೆಗಳು ಕೂಡ ನಡೀತಾ ಇರುತ್ತವೆ.
F-16 ಫೈಟರ್ ಬಳಸಿದ ಥಾಯ್ಲೆಂಡ್.
ಈಗಿನ ಹಿಂಸಾಚಾರಕ್ಕೆ ಕಾರಣವೇನೆಂದ್ರೆ, ತಾ ಮುವೆನ್ ತೋಮ್ ಬಳಿ ಕಾಂಬೋಡಿಯಾದ ಡ್ರೋನ್ ಅನ್ನ ಥಾಯ್ ಪಡೆಗಳು ಗುರುತಿಸಿದ್ದು ಮತ್ತು ನಂತರ ನಡೆದ ಬಾಂಬ್ ಸ್ಫೋಟದಲ್ಲಿ ಥಾಯ್ ಸೈನಿಕರು ಗಾಯಗೊಂಡಿದ್ದು. ಅಲ್ಲಿಂದ ಸಂಘರ್ಷವು ತೀವ್ರಗೊಂಡಿತು. ಗುಂಡಿನ ಚಕಮಕಿ, ರಾಕೆಟ್ ಹಾಗೂ ಆರ್ಟಿಲರಿ ದಾಳಿಗಳು ನಡೆದವು. ಥಾಯ್ಲೆಂಡಿನ ವಾಯುಪಡೆಯ F-16 ಯುದ್ಧ ವಿಮಾನಗಳನ್ನ ಬಳಸಿ ಕಾಂಬೋಡಿಯಾದ ಗುರಿಗಳ ಮೇಲೆ ದಾಳಿಯನ್ನ ನಡೆಸಿತು. ಸದ್ಯ ಎರಡು ದೇಶಗಳ ನಡುವೆ ರಾಜತಾಂತ್ರಿಕವಾಗಿಯೂ ಉದ್ವಿಗ್ನತೆ ನಿರ್ಮಾಣವಾಗಿದೆ. ಸಂಘರ್ಷದಲ್ಲಿ 10ಕ್ಕೂ ಹೆಚ್ಚು ನಾಗರಿಕರು ಮತ್ತು ಥಾಯ್ಲೆಂಡಿನ ಒಬ್ಬ ಯೋಧ ಬಲಿಯಾಗಿರುವುದಾಗಿ ವರದಿಯಾಗಿದೆ. ಗಡಿ ಭಾಗದ ಹಳ್ಳಿಗಳಿಂದ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗ್ತಾ ಇದೆ. ಈ ಸಂಘರ್ಷವು ಇಷ್ಟರಲ್ಲೇ ಶಮನವಾಗುತ್ತೋ ಅಥವಾ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ದಾರಿ ಮಾಡಿಕೊಡುತ್ತೋ ಕಾದ್ ನೋಡ್ಬೇಕಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijaya Karnataka website, Facebook ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.